Vishweshwara layout 4ನೇ ಬ್ಲಾಕ್ನಲ್ಲಿ ನಮ್ಮದು JM fuel station ಪ್ರಾರಂಭವಾಗಿದೆ. ವಿಶೇಷತೆ ಏನಂದರೆ ನಮ್ಮದ್ರಲ್ಲಿ ಅಳತೆ ಮತ್ತು ತೂಕ ಅದು ಭಾಳ ಪ್ರಾಮುಖ್ಯತೆ ನಾವು ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಸಹಕರಿಸಿ.
ಗಾಡಿ ಉಳ್ಳವರಂಥ ಗ್ರಾಹಕರು ನಮ್ಮ ಬಂಕ್ನಲ್ಲೇ ಪೆಟ್ರೋಲು ಡೀಸೆಲ್ ಹಾಕೋ ಮುಖಾಂತರ ನಮ್ಮನ್ನು ಬೆಂಬಲಿಸಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ ಅಂತ ಶುರು ಮಾಡಿ.
ಎಲ್ರಿಗೂ ನಮಸ್ಕಾರ.
ಇವತ್ತು ಎಲ್ಲಿ ಓಪನ್ ಆಗಿದೆ ಸರ್?
ಇವತ್ತು ಭಾನುವಾರ 16ನೇ ತಾರೀಕು
ಇಲ್ಲಿ ನಮ್ಮದು ಭಾನುವಾರ 16ನೇ ತಾರೀಕು ನಮ್ಮ ವಿಶ್ವೇಶ್ವರ ಲೇಔಟ್ 4ನೇ ಬ್ಲಾಕ್ನಲ್ಲಿ ನಮ್ಮದು JM fuel station ಪ್ರಾರಂಭವಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಿ.
Sir. JM fuel ಸ್ಟೇಷನ್ನ, ಇದು fuel ಸ್ಟೇಷನ್ನ ಒಂದು
JM fuel ಸ್ಟೇಷನ್ನಿನ ಒಂದು ಪ್ರಾರಂಭೋತ್ಸವ ವಿಶೇಷತೆ ಏನಂದರೆ ನಮ್ಮದ್ರಲ್ಲಿ ಅಳತೆ ಮತ್ತು ತೂಕ ಅದು ಭಾಳ ಪ್ರಾಮುಖ್ಯತೆ ನಾವು ಕೊಟ್ಟಿದ್ದೀವಿ. ದಯವಿಟ್ಟು ಎಲ್ಲ ಸಹಕರಿಸಿ.
ಬಂದಂಥ ಗ್ರಾಹಕರಿಗೆ ಏನೆಲ್ಲ ತಾವು ಒಂದು
ನಾವು ಗ್ರಾಹಕರಿಗೆ ಉತ್ತಮವಾದ ವ್ಯವಸ್ಥೆಯನ್ನು ಕಲ್ಪಿಸಿದ್ದೀವಿ, ಸೇವೆ ಇದನ್ನು ಮಾಡ್ತೀವಿ. ಮತ್ತು ನಮ್ಮದು ಏನಿದ್ರೂ ನಾವು ಪ್ರಾಮುಖ್ಯತೆ ಕೊಡೋದು ಕ್ವಾಲಿಟಿ ಮತ್ತು ಅಳತೆ, ಅದಕ್ಕೆ ನಾವು ತುಂಬ ಇದನ್ನು ಕೊಡ್ತೀವಿ.
ಬರುವಂಥ ಗ್ರಾಹಕರಿಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರೆಲ್ಲ ಬಂದು ನಮಗೆ ಸಹಕಾರ ಕೊಡಬೇಕಾಗಿ ನಾನು ವಿನಂತಿಸ್ತೀನಿ.
ಸರ್, ಇವತ್ತು ತಮ್ಮ ಪೆಟ್ರೋಲ್ ಬಂಕಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಸರ್?
ನಮ್ಮ ಪೆಟ್ರೋಲ್ ಬಂಕ್ನಲ್ಲಿ ಈ ದಿನ ಹೇಳ್ಬೇಕಂದ್ರೆ ಪ್ರತಿಯೊಂದು ಪೆಟ್ರೋಲ್ ಬಂಕಲ್ಲಿ ಏನಿರಬೇಕು ಮೂಲಭೂತ ಸೌಕರ್ಯಗಳು ಗ್ರಾಹಕರಿಗೆ, ವಾಶ್ರೂಮ್ ಆಗ್ಬೋದು ಅಥವಾ ಕುಡಿಯೋ ನೀರು ಆಗ್ಬೋದು, ಫಸ್ಟ್ ಏಡ್ ಆಗ್ಬೋದು, ಆಮೇಲೆ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ವರ್ಕರ್ಸ್ಗೆ ಸೇಫ್ಟಿ ಶೂಸು, ಯೂನಿಫಾರ್ಮ್ಸು, ಟ್ಯಾಗು ಎಲ್ಲ ವ್ಯವಸ್ಥೆನೂ ನಾವು ಮಾಡಿದ್ದೀವಿ. ದಯವಿಟ್ಟು ಈ ಭಾಗದ ಗ್ರಾಹಕರು, ಗಾಡಿ ಉಳ್ಳವರಂಥ ಗ್ರಾಹಕರು ನಮ್ಮ ಬಂಕ್ನಲ್ಲೇ ಪೆಟ್ರೋಲು ಡೀಸೆಲ್ ಹಾಕೋ ಮುಖಾಂತರ ನಮ್ಮನ್ನು ಬೆಂಬಲಿಸಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಹಬ್ಬಕ್ಕೂ ಏನಾದ್ರು ಆಫರ್ಗಳು ಅಥವಾ ವಿಶೇಷ?
ಅದನ್ನು ಮುಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡಿ ಗ್ರಾಹಕರಿಗೆ ತಲುಪಿಸ್ತೀವಿ ಸರ್. ಏನು ಕೊಡಬೇಕು ಆ ಥರದ್ದು.
ಪೆಟ್ರೋಲ್ ರೇಟು ದಿವಸ ದಿವಸ ವೇರಿಯೇಷನ್ ಆಗ್ತದೆ.
ದಿವಸ ದಿವಸ ಅದು 10 ಪೈಸಾ, 5 ಪೈಸಾ, 8 ಪೈಸಾ, 3 ಪೈಸಾ ಚೇಂಜ್ ಆಗ್ತಾ ಇರ್ತದೆ. ಅದನ್ನು ಬೆಳಗ್ಗೆ 6 ಗಂಟೆಗೆ ನಾವು ಓಪನ್ ಮಾಡಬೇಕಾದ್ರೆ ಅದನ್ನು ಬದಲಾವಣೆ ಮಾಡಿ ಆ ದಿನದ ಏನು ಬೆಲೆ ಇರ್ತದೋ ಆ ಬೆಲೆ ತಕ್ಕನಾಗಿ ನಾವು ಪೆಟ್ರೋಲ್ ಸಪ್ಲೈ ಮಾಡ್ತೀವಿ ಸರ್.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಟೈಮಿಂಗ್ ಸರ್ ಗ್ರಾಹಕ?
ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಮಾಡೋಣ ಅಂತ ಪ್ಲಾನ್ ಇದೆ. ಹೆಚ್ಚಿನ ರೀತಿ ಗ್ರಾಹಕರು ಬಂದರೆ ಇನ್ನೂ 1 ಅವರ್ 2 ಅವರು ಹೆಚ್ಚಿಗೆ ಸೇವೆ ಕೊಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಜನಗಳ ಸೇವೆಯೇ ನಮ್ಮ ಆದ್ಯತೆ. ಏನೇ ಒಂದು ಡೀಸೆಲ್ಲು ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಕ್ಯಾಶ್ ಕೊಡ್ಬೋದು, ಫೋನ್ಪೇ ಮಾಡ್ಬೋದು, ಸ್ಕ್ಯಾನರ್ ಮಾಡ್ಬೋದು, ಸ್ಕ್ಯಾಚ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡು ಎಲ್ಲ ಎಲ್ಲ ರೀತಿ ಸೌಕರ್ಯವನ್ನು ನಾವು ಕಲ್ಪಿಸ್ಕೊಡ್ತೀವಿ. ಮತ್ತೊಮ್ಮೆ ನಾವು ಕಳಕಳಿಯ ಮನವಿ ಏನಂದರೆ, ನಮ್ಮ ಬಂಕ್ನಲ್ಲಿ ನಾವು ಹೊಸ್ದಾಗಿ ಮಾಡಿದ್ದೀವಿ. ನಮ್ಮನ್ನು ಪೆಟ್ರೋಲ್ ಹಾಕ್ಸೋ, ಡೀಸೆಲ್ ಹಾಕ್ಸೋ ಮುಖಾಂತರ ನಮ್ಮನ್ನು ಸ್ವಲ್ಪ ಬೆಳೆಸಿ, ಪೋಷಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನಮ್ಮ ಬಂಕಿಗೆ ಬಂದು ಪೆಟ್ರೋಲ್ ಹಾಕ್ಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ.